ಹಲೋ ನನ್ನ ಪ್ರೀತಿಯ ಕನ್ನಡಿಗರೇ, ಪ್ರತೇಜ್ ಕನ್ನಡ ವಾಹಿನಿಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಈ ದಿನ ಇದು ನನ್ನ ಮೊದಲನೇ ವಿಡಿಯೋ ಆಗಿರೋದ್ರಿಂದ ನಮ್ಮಮ್ಮ ಹೇಳ್ಕೊಟ್ಟಿರೋ ಮೂರು ಸಿಂಪಲ್ ರಂಗೋಲಿಗಳನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ರಂಗೋಲಿಗಳ ವಿಶೇಷತೆ ಏನಪ್ಪ ಅಂದರೆ, ನನಗೆ ರಂಗೋಲಿ ಬಿಡ್ಸೋಕ್ಕೆ ಬರದೇ ಇರೋದನ್ನು ನೋಡಿ ನಮ್ಮಮ್ಮ ಬೈದು ಬೈದು ಕಲಿಸಿರೋ ರಂಗೋಲಿಗಳಿವು. ಸೊ ಹಾಗಾಗಿ ಈ ಮೂರು ರಂಗೋಲಿಗಳು ನನಗೆ ತುಂಬ ಸ್ಪೆಷಲ್. ಇವಾಗಂತೂ ಫುಲ್ ಭಾಳ ಬಿಡಿಸ್ತೀನಿ, ಡೈಲಿ ರಂಗೋಲಿ ಹಾಕ್ತೀನಿ. ಆದರೆ ಈ ಮೂರು ರಂಗೋಲಿಗಳಂತೂ ನನಗೆ ತುಂಬ ಸ್ಪೆಷಲ್. ಯಾಕಪ್ಪ ಅಂದರೆ ನಮ್ಮಮ್ಮ ಹೇಳ್ಕೊಟ್ಟಿರೋ ರಂಗೋಲಿ ಇದು. ಸ್ಟಾರ್ಟಿಂಗಲ್ಲಿ ನಾನು ಫಿಫ್ತು, ಥರ್ಡ್, ಫೋರ್ತು, ಫಿಫ್ತು ಸ್ಟ್ಯಾಂಡರ್ಡ್ ಓದಬೇಕಾದ್ರೆ ನಮ್ಮಮ್ಮ ಹೇಳ್ಕೊಟ್ಟಿದ್ರು. ಇದರಲ್ಲಿ ಫಸ್ಟ್ ರಂಗೋಲಿ ಬಂದು 5 ಅಂದರೆ 5 ಚುಕ್ಕಿ 5 ಸಾಲುಗಳನ್ನಿಟ್ಟು, ಸೈಡಲ್ಲಿ ಆ ಕಡೆ ಈ ಕಡೆ ಒಂದು ಚುಕ್ಕಿ, ಮೇಲೆ ಕೆಳಗೆ ಒಂದು ಚುಕ್ಕಿ ಇಟ್ಟು ಇದು ಗಂಟು ರಂಗೋಲಿ ಬಿಡಿಸಿದ್ದು. ನೆಕ್ಸ್ಟು ಬಂದು 3 ಚುಕ್ಕಿ 3 ಲೈನ್ ಇಟ್ಟು ಅದರಲ್ಲೂ ಸೈಡ್ ಡಾಟ್ಸ್ ಇಟ್ಟು ಅದು ಗಂಟು ರಂಗೋಲಿನೇ. ಇನ್ನು ಲಾಸ್ಟಲ್ಲಿ ಬಿಡಿಸೋ 5 ಚುಕ್ಕಿ 5 ಸಾಲುಗಳ ರಂಗೋಲಿ ಅಂತೂ ನಾನು ಥರ್ಡ್ ಸ್ಟ್ಯಾಂಡರ್ಡಲ್ಲಿ ತುಂಬ ತುಂಬ ಪ್ರಯತ್ನ ಪಟ್ಟು ಕಲ್ತಿರ್ತಕ್ಕಂಥ ರಂಗೋಲಿ. ನಾನು ಫಸ್ಟ್ ಕಲ್ತಿರೋ ರಂಗೋಲಿ ಅಂದರೆ ಅದು ಹಳೇ ರಂಗೋಲಿ, ತುಂಬ ಹಳೆ ರಂಗೋಲಿ. ನಿಮಗೆಲ್ಲ ಬರ್ತಿರುತ್ತೆ, ಬಟ್ ಯಾರಾದರೂ ಬಿಗಿನರ್ಸ್ ಒಟ್ಟು ನಂಗೆ ರಂಗೋಲಿನೇ ಬಿಡೋಕ್ಕೆ ಬರೋದಿಲ್ಲಪ್ಪ ಅನ್ನೋರಿದ್ದರೆ ಈ ರಂಗೋಲಿಗಳನ್ನು ತುಂಬ ಈಸಿಯಾಗಿ ಹಾಗೆ ಬಿಗಿನರ್ಸ್ ಅಂತೂ ಆರಾಮಾಗಿ ಬಿಡಿಸ್ಬೋದು. ಅದರಲ್ಲೂ ನಾನು ಲಾಸ್ಟಲ್ಲಿ ಬಿಡಿಸಿರೋ ರಂಗೋಲಿನ ತುಂಬ ಈಸಿಯಾಗಿ ಬಿಡಿಸ್ಬೋದು. ಫಸ್ಟಿಗೆ ಈಸಿಯಾಗಿ ರಂಗೋಲಿಗಳನ್ನು ಬಿಡಿಸ್ತಾ ಹೋದರೆ ಆಮೇಲೆ ಟಫ್ ಇರೋ ರಂಗೋಲಿಗಳು, ಚಂದವಾಗಿರೋ ರಂಗೋಲಿಗಳನ್ನು ಬಿಡಿಸ್ಬಹುದು. ಇದು ನನ್ನ ಮೊದಲನೇ ವಿಡಿಯೋ ಆಗಿರೋದ್ರಿಂದ ಎಲ್ಲರೂ ಕೊನೆವರೆಗೂ ನೋಡಿ, ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ. Thank you so much ಕೊನೆವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ.